ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. Welcome back to my YouTube channel at Shruthi's Vlogs. Actually ನಾನು ಇವತ್ತಿಂದ ಹೊಸ ಕಂಪ್ನಿಗೆ ಜಾಯ್ನ್ ಆಗಿದ್ದೀನಿ. ಸೊ ಯೂಶ್ವಲಿ ನಾನು ಮಾರ್ನಿಂಗ್ ಏಯ್ಟ್ ತರ್ಟಿ ನೈನ್ ಹಾಗೆ ಎದ್ದೊಳ್ತಿದ್ದೆ. ಸೊ ಕಂಪ್ನಿಗೆ ಜಾಯ್ನ್ ಆಗಿರೋದ್ರಿಂದ ಅದೇ ಟೈಮಿಂಗ್ಸ್ಗೆ ನಾವು ಅಡ್ಜಸ್ಟ್ ಮಾಡ್ಕೊಬೇಕಾಗುತ್ತೆ. So morning five thirty five ಫಾರ್ಟಿಗೆ ಎದ್ದೊಳ್ಬೇಕಾಗುತ್ತೆ. Actually ಆ ಟೈಮಲ್ಲಿ ನಿದ್ದೆ ತುಂಬಾ ಬರ್ತಾ ಇರುತ್ತೆ, ಕಂಟ್ರೋಲ್ ಮಾಡೋದಕ್ಕೆ ಆಗಲ್ಲ. ಫಸ್ಟ್ ಟೈಮ್ ಅಲ್ವಾ? ಸೊ ಫಸ್ಟ್ ಟೈಮ್ ಕೆಲಸ, ಫಸ್ಟ್ ಟೈಮ್ ಮಾರ್ನಿಂಗ್ ಬೇಗ ಎದ್ದೊಳೋದು, ಇದೆಲ್ಲ ಸ್ವಲ್ಪ ಹೆಕ್ಟಿಕ್ ಅನಿಸುತ್ತೆ. ಲೇಟಾಗಿ ಎದ್ದೊಳೋಗೆ ಹೆಕ್ಟಿಕ್ ಅನಿಸುತ್ತೆ, ಬಟ್ ಸೇಮ್ ಟೈಮ್ ರೊಟೀನ್ ಇರೋರಿಗೆ ಏನು ಹೆಕ್ಟಿಕ್ ಅನಿಸೋದಿಲ್ಲ. ಸೊ ನಾನು ಫಸ್ಟು ಬ್ರಷ್ ಮಾಡ್ಕೊತಾ ಇದ್ದೀನಿ. ಬ್ರಷ್ ಎಲ್ಲ ಮಾಡಿದ್ಮೇಲೆ ಸೊ ಯೂಶ್ವಲಿ ಏನು ಮಾಡ್ತಾರೆ, ಫೇಸ್ ವಾಶ್ ಮಾಡ್ತಾರೆ ಎಲ್ಲರೂ. ಫೇಸ್ ವಾಶ್ ಎಲ್ಲ ಮಾಡಿಕೊಂಡು ನಾನು ಕಂಪ್ನಿಗೆ ಹೋಗೋದಕ್ಕೆ ರೆಡಿ ಆಗ್ತಾಯಿದ್ದೀನಿ. ಆ್ಯಕ್ಚುಲಿ ನಂದು ಟ್ರೈನಿಂಗು ವೈಟ್ ಫೀಲ್ಡಲ್ಲಿರುತ್ತೆ. ಸೊ ಟ್ರಾವ್ಲಿಂಗೇ ನನಗೆ one one and half hour ಹಿಡಿಯುತ್ತೆ. ಸೊ ಅದಕ್ಕೋಸ್ಕರ ನಾನು ಬೇಗ ಎದ್ದೊಳ್ತಾ ಇದ್ದೀನಿ. ಸೊ ಈಗ ಮುಖಕ್ಕೆ ನಾನು ಯಾವುದೇ ರೀತಿ ಲೈಕ್ ಫೇಸ್ ವಾಶು ಆ ಥರ ಯಾವುದು ಯೂಸ್ ಮಾಡಲ್ಲ. ರೀಸೆಂಟಾಗಿ ನನ್ನ ಹಸ್ಬೆಂಡ್ ಒಂದು ಸೋಪ್ ತಂದಿದ್ದರು. ನಾವೇನು ಅಂದರೆ ಇದೇ ಸೋಪು ಕಂಟಿನ್ಯೂಸ್ ಯೂಸ್ ಮಾಡ್ತೀವಿ ಅಂತ ಏನಿಲ್ಲ. ಸೊ ಸಲೂನ್ಗೆ ಹೋದಾಗ ಯಾರೋ ಸೋಪ್ ಕೊಟ್ಟಿದ್ರೆ ಚೆನ್ನಾಗಿರುತ್ತೆ, ಫೇಸಿಗೆ ಮಾತ್ರ ಯೂಸ್ ಮಾಡಿ ಅಂದು. ನನಗೂ ಒಳ್ಳೆ ರಿಸಲ್ಟ್ ಕೊಡ್ತಿದೆ, ಅದಕ್ಕೋಸ್ಕರ ಯೂಸ್ ಮಾಡ್ತಾಯಿದ್ದೀನಿ. ಸೊ ನಾನಿಲ್ಲಿ ಫೇಸ್ಗೆ ಯಾವುದೇ ರೀತಿ ಕ್ರೀಮ್ಸ್ ಏನೂ ಅಪ್ಲೈ ಮಾಡೋದಿಲ್ಲ ನಾನು. ಇನ್ಕ್ಲೂಡ್ ಫಂಕ್ಷನಲ್ಲೂ ಅಷ್ಟೇ, ನಾನು ಯಾವುದೇ ರೀತಿ ಕ್ರೀಮ್ಸ್ ಅಪ್ಲೈ ಮಾಡೋದಿಲ್ಲ. ಜಸ್ಟ್ ರೋಸ್ ವಾಟರ್ನ ಅಪ್ಲೈ ಮಾಡ್ತೀನಿ ಅಷ್ಟೇ. ಅದು ರೀಸೆಂಟಾಗಿ ಕಲ್ತ್ಕೊಂಡಿದ್ದೀನಿ. ರೋಸ್ ವಾಟರ್ ಹಾಕಿದ್ದೀನಿ. ಈಗ ಲಿಪ್ ಬಾಮ್ ಹಾಕ್ತಾಯಿದ್ದೀನಿ. ಜಸ್ಟ್ ಲೈಕ್ ಏನಂತಾರೆ, ಸುಮ್ಮನೆ ಇದು ನನ್ನ ಫಸ್ಟ್ ಡೇ ಅಲ್ಲ, ಸೊ ಅದಕ್ಕೋಸ್ಕರ. ನೋಡಿದ್ರೆ ಬಿಂದಿನೇ ಸಿಗಲಿಲ್ಲ. ಸೊ ವಿತೌಟ್ ಬಿಂದಿ ಹೇಗೆ ಅಂತ ಕುಂಕುಮ ಇಟ್ಕೊಂಡು, ವಾಚ್ ಹಾಕ್ಕೊಂಡು, ಹೇರ್ ಸ್ಟೈಲ್ ಪೋನಿಟೈಲ್ ಹಾಕ್ಕೊಂಡೆ. ಸೊ ನಾನು ಇಡ್ಲಿ ಬ್ಯಾಟರ್ ಇತ್ತು ಸ್ವಲ್ಪ, ಪಾಪುಗೆ ಇಡ್ಲಿ ಮಾಡಿದೆ. ನಮಗೆ ನೈಟೇ ಕಡಲೆಬೇಳೆ ವಡೆ ಹಾಕಿದ್ದೆ, ನೆನೆಹಾಕಿದ್ದೆ. ಸೊ ನುಚ್ಚಿನುಂಡೆ ಮಾಡಿದೆ. ಇದು ಆ್ಯಕ್ಚುಲಿ ಚೆನ್ನಾಗಿರುತ್ತೆ. ಮಾರ್ನಿಂಗ್ ಟೈಮಿಗೆ ಬ್ರೇಕ್ಫಾಸ್ಟ್ ತಿನ್ನೋದಕ್ಕಾಗಲ್ಲ. ಫೈವ್ ತರ್ಟಿ ಸಿಕ್ಸ್ಗೆಲ್ಲ ಎಲ್ಲಿ ತಿನ್ನೋಕ್ಕಾಗುತ್ತೆ? ಯೂಶ್ವಲಿ ನಾನು ಲೆವೆನ್ ತರ್ಟಿ ಟ್ವೆಲ್ಗೆ ತಿಂತಿದ್ದೆ. ಸೊ ನಾನೇನು ಮಾಡಿದೆ, ಬಾಕ್ಸ್ಗೆ ಹಾಕ್ಕೊಂಡು ಬಾಕ್ಸ್ ಪ್ಯಾಕ್ ಮಾಡ್ಕೊತಾ ಇದ್ದೀನಿ. ಯೂಶ್ವಲಿ ಮಾರ್ನಿಂಗ್ ಟೈಮ್ ಯಾರೂ ಅಷ್ಟೊತ್ತಿಗೆ ತಿನ್ನೋದಿಲ್ಲ, ಜಸ್ಟ್ ಕಾಫಿ ಟೈಪ್ ಏನಾದರೂ ಕುಡಿತಾರೆ ಅಷ್ಟೇ. ಸೊ ನಾನಿಲ್ಲಿ ಒಂದು ನಾಲ್ಕು ನುಚ್ಚಿನ ಉಂಡೆನ ಬಾಕ್ಸ್ಗೆ ಹೋದೆ. ಸೊ ನಾನು ಮನೇನ ಆಲ್ಮೋಸ್ಟ್ ಸಿಕ್ಸ್ ತರ್ಟಿ ಸಿಕ್ಸ್ ಫೋರ್ಟಿಗೆ ಬಿಡ್ತಾಯಿದ್ದೀನಿ. ಯಾಕೆ ಅಂದರೆ ಇದು ನನ್ನ ಫಸ್ಟ್ ಡೇ ಆಫ್ ಜಾಯ್ನಿಂಗ್ ಅಲ್ವಾ, ಸೊ ಯಾವುದೇ ರೀತಿ ಲೇಟ್ ಆಗಬಾರ್ದು ಅಂತ. ಕಾಲೇಜಲ್ಲೂ ನಾನು ಯೂಶ್ವಲಿ ಆನ್ ಟೈಮ್ ಇರ್ತಿದ್ದೆ. ಸೊ ಬಂದಿದ್ದ ತಕ್ಷಣ ನನಗೆ ಇಲ್ಲಿ ಬಸ್ ಸಿಕ್ತು. ಯೂಶ್ವಲಿ ನಮ್ಮ ಮನೆಯಿಂದ ಮೆಟ್ರೋಗೆ ಟ್ರಾವೆಲ್ ಮಾಡಬೇಕಾಗತ್ತೆ. ಸೊ ಇವತ್ತಿನ ಲುಕ್ ನಂದು ಈ ಥರ ಇತ್ತು. ಸೊ ಬಸ್ ಬಂದಿದ್ದ ತಕ್ಷಣ ಬಸ್ಸಲ್ಲಿ ಸೀಟ್ ಸಿಕ್ತು. ಒನ್ ಒನ್ ಟು ಟೂ ಕಿಲೋಮೀಟರ್ಸ್ಗೆಲ್ಲ ಸೀಟೇನು ಮ್ಯಾಟ್ರ್ ಆಗಲ್ಲ ಅನಿಸುತ್ತೆ. ಸೊ ಯೂಶ್ವಲಿ ಗರ್ಲ್ಸ್ಗೆಲ್ಲ ಫ್ರೀ ಟಿಕೆಟ್ ಇರುತ್ತೆ. ಸೊ ಆಧಾರ್ ಕಾರ್ಡ್ ನಾನು ಯಾವಾಗಲೂ ಕ್ಯಾರಿ ಮಾಡ್ತಾ ಇರ್ತೀನಿ. ಬಸ್ಸಿಂದ ಇಳಿದ್ಮೇಲೆ ಸೊ ಎಸ್ ಆ ಕಡೆ ಈ ಕಡೆ ನೋಡಿಕೊಂಡು ಯಾವುದಾದ್ರು ವೆಹಿಕಲ್ಸ್ ಬರ್ತಿದೆಯಾ ಅಂತ ನೋಡಿಕೊಂಡು ಪಾಸ್ ಆಗಬೇಕಾಗತ್ತೆ. ಯಾಕೆ ಅಂದರೆ ವೆಹಿಕಲ್ಸ್ ತುಂಬಾ ಮುಖ್ಯ. ಆ್ಯಕ್ಚುಲಿ ನನಗೆ ಈಗಲೂ ರೋಡ್ ಪಾಸ್ ಮಾಡೋದಕ್ಕೆ ಭಯ ಆಗುತ್ತೆ. ಸೊ ರೋಡೆಲ್ಲ ಪಾಸ್ ಮಾಡಿಕೊಂಡು ನಾನು ಮೆಟ್ರೋಗೆ ಬಂದೆ. ಯೂಶ್ವಲಿ ಎಲ್ಲ ಹೇಳ್ತಿರ್ತಾರೆ ಮೆಟ್ರೋ ಪ್ರೈಸಸ್ ಜಾಸ್ತಿ ಆಗಿದೆ ಅಂತ, ಬಟ್ ನನಗೆ ಗೊತ್ತಿಲ್ಲ. ಬಟ್ ಎಕ್ಸ್ಪೀರಿಯನ್ಸ್ ಮಾಡಬೇಕಲ್ವ, ಹೇಳೋದಕ್ಕೂ ಕೇಳೋದಕ್ಕೂ ಮತ್ತು ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೂ ತುಂಬಾ ಡಿಫ್ರೆನ್ಸಸ್ ಇರುತ್ತೆ. ಸೊ ಇಲ್ಲಿ ನೋಡ್ತೀನಿ ಟಿಕೆಟ್ ಯಾರೂ ಕೊಡ್ತಿಲ್ಲ. ಓಕೆ ಅಂತ ನೋಡಿದ್ರೆ ಈ ಕಡೆ ನೋಡಿದ್ರೆ ಆಲ್ರೆಡಿ ತ್ರೀ ಮೆಂಬರ್ಸ್ ನಿಂತಿದ್ರು. ನಾನು ನೋಡಿದೆ ಮಾರ್ನಿಂಗು ಫೈವ್ ಹಂಡ್ರೆಡ್ ಕ್ಯಾಶ್ ಇಟ್ಕೊಂಬಂದಿದ್ದೀನಿ. ಈ ಲೇಡಿ ಫಸ್ಟ್ ನೋ ಮೇಡಮ್ ಕೆ ಏನು ಚೇಂಜ್ ಇಲ್ಲ ಅಂದು. So one three four minutes wait ಮಾಡಿದೆ, ಮತ್ತು ಚೇಂಜ್ ಆಯಿತು. ಸೊ ಟಿಕೆಟ್ ತೊಗೊಂಡು ವೈಟ್ ಫೀಲ್ಡ್ಗೆ ಯಾವ ಕಡೆ ಬರುತ್ತೆ ಅಂತ ಕೇಳಿಕೊಂಡು ಹೊರಟೆ. ಟಿಕೆಟ್ ನೋಡಿದೆ ನೈಂಟಿ ರುಪೀಸ್ ಚಾರ್ಜ್ ಮಾಡಿದ್ದಾರೆ ವೈಟ್ ಫೀಲ್ಡ್ಗೆ. ಮುಂಚೆ ಎಷ್ಟಿತ್ತೋ ಗೊತ್ತಿಲ್ಲ, ಬಟ್ ಈಗ ನೈಂಟಿ ರುಪೀಸ್ ಆಗಿದೆ. ಸೊ ನಾನೇನು ಮಾಡಿದೆ, ಕಾಯಿನ್ ಟ್ಯಾಪ್ ಮಾಡಿಬಿಟ್ಟು ಹೋದೆ. ನಾನು ಅನ್ಕೊತಾ ಇದ್ದೀನಿ, ಇನ್ ಕೇಸ್ ಆ್ಯಕ್ಚುಲಿ ನಾನು ಐಟಮ್ಸ್ ಕಳ್ಕೊಳ್ಳೋದ್ರಲ್ಲಿ first. So in case coin ಕಳೆದೋದ್ರೆ ಏನು ಮಾಡೋದು ಅದು ನನಗೆ ಗೊತ್ತಿಲ್ಲ. ಮತ್ತೆ ಪೇ ಮಾಡಬೇಕನ್ಸುತ್ತೆ ಎಕ್ಸಿಟ್ಗೂ ಡಬಲ್ ಏನಾದರೂ ಇರುತ್ತೇನೋ. ನಾನು ವೈಟ್ ಫೀಲ್ಡ್ ಕಡೆ ಹೋಗ್ತಾ ಇದ್ದೀನಿ. ಸೊ ಮೆಟ್ರೋ ಎಕ್ಸ್ಪೀರಿಯೆನ್ಸು ತುಂಬಾ ಚೆನ್ನಾಗಿರುತ್ತೆ. ನಾನು ಯೂಶ್ವಲಿ ಟ್ರಾವೆಲ್ ಮಾಡಿದ್ದೀನಿ, ಬಟ್ ಮಾರ್ನಿಂಗ್ ಟೈಮ್ ಏನು ಅಷ್ಟೊಂದು ಟ್ರಾವೆಲ್ ಮಾಡಿಲ್ಲ. ಸೊ ಇವತ್ತು ಎಕ್ಸ್ಪೀರಿಯೆನ್ಸ್ ಮಾಡೋಣ. ಆ್ಯಕ್ಚುಲಿ ಮಾರ್ನಿಂಗ್ ಟೈಮಲ್ಲಿ ತುಂಬಾ ಕ್ರೌಡ್ ರಶ್ ಜಾಸ್ತಿ ಇರುತ್ತೆ. ಸೊ ಎಸ್, ನಾನು ಇವತ್ತು ನನ್ನ ಫಸ್ಟ್ ಡೇನ ಎಕ್ಸ್ಪೀರಿಯೆನ್ಸ್ ಹೇಳ್ಕೊತಾ ಇದ್ದೀನಿ ನಿಮ್ಮ ಹತ್ರ ಅಷ್ಟೇ. ಯಾವ ರೀತಿ ಇತ್ತು ಮತ್ತು ನನಗೆ ಯಾವ ಥರ ಫೀಲ್ ಆಯಿತು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ.
ಬಂದಿದ ತಕ್ಷಣ ಎಷ್ಟು ಬೆಳಗ್ಗೆ ನೋಡಿ, ಚಳಿ ತುಂಬಾ ಜಾಸ್ತಿ ಆಗ್ತಿರುತ್ತೆ ಮತ್ತು ಬಿಸಿಲು ಕೂಡ ಅಷ್ಟೇ ಚೆನ್ನಾಗಿ ಬಿಸಿಲಿದೆ. ವಿಟಮಿನ್ ಡಿನಾ ಸಿನಾ ಕನ್ಫ್ಯೂಷನ್ಸ್, ಯಾ ಎರಡರಲ್ಲಿ ಒಂದು ಸಿಗುತ್ತೆ ಪಕ್ಕ, ವಿಟಮಿನ್ ಡಿ ಅನಿಸುತ್ತೆ. ಸೊ ಕಾಯ್ತಾ ಇರಬೇಕಾದ್ರೇ ಮೆಟ್ರೋ ಇನ್ನೇನು ಅನೌನ್ಸ್ ಮಾಡ್ತಾರಲ್ವ ಬರುತ್ತೆ ಅಂತ. ಸೊ ಮೆಟ್ರೋ ಕೂಡ ಬಂತು. ಮೆಟ್ರೋನ ಕ್ಯಾಚ್ ಮಾಡಿ ನಾನು ವೈಟ್ ಫೀಲ್ಡ್ ಕಡೆಗೆ ಹೋಗ್ತಾ ಇದ್ದೀನಿ. ಸೊ ಏನಪ್ಪ ಈ ಹುಡುಗಿ ಏನೋ ಫಿಟ್ನೆಸ್ ವ್ಲಾಗ್ ಮಾಡ್ತಿದ್ಲು, ಇದ್ದಕ್ಕಿದ್ದಂಗೆ ಡೈಲಿ ವ್ಲಾಗ್ ಮಾಡ್ತಿದ್ದಾಳೆ ಅಂತ ಏನು ಅಂದ್ಕೊಂಬೇಡಿ. ನಾನು ಫಿಟ್ನೆಸ್ ವ್ಲಾಗೇ ಮಾಡೋದು, ಬಟ್ ಆ್ಯಕ್ಚುಲಿ ನಂದು ಟ್ರೈನಿಂಗ್ ಇರೋದ್ರಿಂದ ನನಗೆ ಟೈಮ್ ಅಡ್ಜಸ್ಟ್ ಮಾಡ್ಕೊಳಕ್ಕಾಗ್ತಿಲ್ಲ. ಸಿ, ನನ್ನ ಮನೆ ಏನಾದರೂ ಇನ್ ಕೇಸ್ ಫಸ್ಟ್ ಡೇ ಆರು ಮುಕ್ಕಾಲ್ಗೆ ಬಿಟ್ಟಿದ್ದೆ. ಸೊ ಯಾವ ಥರ ಇರುತ್ತೆ ಟೈಮಿಂಗ್ಸ್ ಎಲ್ಲ ನೋಡ್ಕೊಳ್ಳೋಣ ಅಂತ. ಸೊ ಇದು ಬಂದು ನಮ್ಮದು ಅಕ್ಯಾಡಮಿ. ಯೂಶ್ವಲಿ ನಾನು lenskart ಅಕ್ಯಾಡಮಿಲಿ ಜಾಯ್ನ್ ಆಗಿರೋದು. ಸೊ ನನಗೆ ಗೊತ್ತಿಲ್ಲ ಯಾವ ಆ್ಯಪಲ್ಲಿ ಅಪ್ಲೈ ಮಾಡಿದ್ದೀನಿ ಅನ್ನೋದೇ ಗೊತ್ತಿಲ್ಲ ನನಗೆ. ಹೇಳಿದ್ನಲ್ಲ, ನನಗೆ ಮರ್ತೋಗ್ಬಿಡುತ್ತೆ. ಬೆಳಗ್ಗೆ ಏನು ತಿಂದೆ ಅನ್ನೋದನ್ನೇ ನಾನು ನೆನಪು ಮಾಡಿಕೊಂಡು ಹೇಳಬೇಕು, ಲೈಕ್ ಸ್ವಲ್ಪ ಹೊತ್ತು ಟೈಮ್ ತೊಗೊಂಡು ಆ ಥರ. ನಾನು ಸ್ವಲ್ಪ ಸ್ಲೋ ಈ ವಿಷಯದಲ್ಲೆಲ್ಲ. ಸೊ ಬಂದೆ, ಅಲ್ಲಿ ಕೇಳ್ತಿದ್ದೆ ಎಲ್ಲಿದೆ ಅಕ್ಯಾಡಮಿ, ಫಸ್ಟ್ ಟೈಮ್ ಅಲ್ವಾ ಆಗುತ್ತೆ. ಸೊ ಇಲ್ಲಿದ್ದರು ಸ್ವಲ್ಪ ಜನ ಹೆಲ್ಪ್ ಮಾಡಿದ್ರು. ಆ್ಯಕ್ಚುಲಿ ಲೆನ್ಸ್ಕಾರ್ಟಲ್ಲಿ ಅದೊಂದಿದೆ, ಜಾಸ್ತಿ ಹೆಲ್ಪ್ ಮಾಡ್ತಾರೆ, ಹೆಲ್ಪಿಂಗ್ ನೇಚರ್ ಇದೆ. ಸೊ ನಾನು ಆನ್ ಟೈಮೇ ಬಂದಿದ್ದೆ, ಒಂದು ಟೆನ್ ಟ್ವೆಂಟಿ ಮಿನಿಟ್ಸ್ ಬೇಗ ಬಂದಿದ್ದೆ. ಬೇಗ ಬಂದೆ ಫ್ರೆಂಡ್ಸ್ನ ಜಾಸ್ತಿ ಮಾಡ್ಕೊಬೋದು, ಲೇಟಾಗಿ ಬಂದೆ ಗೊತ್ತಾಗಲ್ಲ. ಲೇಟಾಗಿ ಅಂದರೆ ಲಾಸ್ಟ್ ಬೆಂಚಲ್ಲಿ ಕುತ್ಕೋಬೇಕಾಗತ್ತೆ. ಫಸ್ಟ್ ಡೇ ಬಂದು ಎಲ್ಲನೂ ಪರಿಚಯ ಮಾಡ್ಕೊಂಡು ಸೆಕೆಂಡ್ ಡೇ ಲಾಸ್ಟ್ ಬೆಂಚಲ್ಲಿ ಕುತ್ಕೊಳ್ಳೋದು ಓಕೆ, ಬಟ್ ನೀವು ಫಸ್ಟ್ ಡೇ ಲಾಸ್ಟಲ್ಲಿ ಕುತ್ಕೊಂಡಿದ್ದೀರ ಅಂದರೆ ಅದೊಂದು ಸಲ ಲೈಕ್ ಏನಾಗುತ್ತೆ ಗೊತ್ತಿಲ್ಲ, ಅದೊಂಥರ ಫೀಲ್ ಇರುತ್ತೆ. ಸೊ ಬಂದು ನೋಡ್ತೀನಿ, ಒಂದು ನಾಲ್ಕು ಜನ ಇದ್ದರು ಅಷ್ಟೇ. ನಾನೊಬ್ಬ ಸೇಫ್ ಅಂದ್ಕೊಂಡು, ಅಂದರೆ ಪರಿಚಯ ಮಾಡ್ಕೊಳ್ಳೋಕ್ಕೆ ಇರುತ್ತೆ ಅಲ್ವಾ. ಸೊ ಫಸ್ಟೇ ಬಂದು ನಮಗೆ ಆನ್ ಬೋರ್ಡಿಂಗ್ ಪ್ರೋಸೆಸ್ ಇರುತ್ತೆ. ನನಗೇನು ಗೊತ್ತಾ, ಯೂಶ್ವಲಿ ಯಾರಾದರೂ ಮಾತಾಡಿಸ್ತಾರಲ್ಲ, ಓಕೆ ಮಾತಾಡ್ತೀನಿ. ನನಗೆ ಈ ಯಾರಾದರೂ ಮಾತಾಡ್ದಲೇ ಕೂತಿರ್ತಾರಲ್ಲ ಅವ್ರು ಇಷ್ಟ ಆಗುತ್ತೆ. ಸೊ ಫಸ್ಟ್ ಬಂದಿದ್ದ ತಕ್ಷಣ ನಮ್ಗೆ ಇವತ್ತು ಆನ್ ಬೋರ್ಡಿಂಗ್ ಇತ್ತು. ಸೊ ಊಟನೂ ಇವರೇ ಕೊಡ್ತಾರೆ. ಸೊ ಕೂಪನ್ ಇರುತ್ತೆ, ನಮ್ಮ ನೇಮ್ ಬರ್ಕೊಂಡ್ರೆ ಸಾಕು. ನೇಮ್ ಬರ್ಕೊಂಡಿಲ್ಲ ಅಂದರೂ ನಡೆಯುತ್ತೆ ಅನಿಸುತ್ತೆ, ಬಟ್ ಗೊತ್ತಿಲ್ಲ, ಫಸ್ಟ್ ಡೇ ಅಲ್ವಾ, ಅದಕ್ಕೆ ನಾನು ನನ್ನ ನೇಮ್ನ ಬರೆದಿದ್ದೀನಿ Jyothi HR ಅಂತ. ನನ್ನ ನೇಮೆಲ್ಲ ಎಚ್ ಆರ್ ಅಂತ ಇದೆ, ಬಟ್ ನಾನು ಎಚ್ ಆರ್ ಪೋಸ್ಟ್ಗೇನು ಬಂದಿಲ್ಲ. ಸೊ ಇವರೆಲ್ಲ ನಮ್ಮ ಕ್ಲಾಸ್ಮೇಟ್ಸ್, ಸಾರಿ ಬ್ಯಾಚ್ಮೇಟ್ಸ್.
ನನಗೆ ಯೂಶ್ವಲಿ ಕ್ಲಾಸ್ ಫೀಲಿಂಗೇ ಬರ್ತಾಯಿದೆ, ಲೈಕ್ ಡಿಗ್ರಿಲೆಲ್ಲ ಇದ್ವಲ್ಲ ಅದೇ ಫೀಲು. ನಾನು ಅಲ್ಲೇನು ಮಿಸ್ ಮಾಡ್ಕೊಂಡಿದ್ದೆ ಅಲ್ವಾ, ಏನು ಮಿಸ್ ಮಾಡ್ಕೊಂಡಿಲ್ಲಲ್ಲ, ಆದಷ್ಟು ಎಂಜಾಯ್ ಮಾಡಿದ್ವಿ. ಇಲ್ಲೂ ಅದೇ ಥರ. ಬಟ್ ಏನು ಅಂದರೆ ಊಟ ಮಾಡೋದು ಕ್ಯೂ ಇತ್ತು ನನಗೆ. ಲೈಕ್ ನಾವು ಟೆಂತಲ್ಲಿ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದ್ದು ಆಯಿತಾ. ನಾನೇನು ಮಾಡ್ತಿದ್ದೆ, ಟೆಂತಲ್ಲಿ ಬೆಲ್ ಮಾಡಿದ ತಕ್ಷಣ ಫಸ್ಟೇ ಹೋಗ್ಬಿಡ್ತಿದ್ದೆ ಊಟಕ್ಕೆ. ನಾನು ಯೂಶ್ವಲಿ ಊಟ ಈ ಥರದಲ್ಲೆಲ್ಲ ತುಂಬ ಫಾಸ್ಟ್ ಅನ್ನೋದಕ್ಕಿಂತ ಲೈಕ್ ನಾನು ಕಾಂಪ್ರೂ ಆಗಲ್ಲ ಯಾವುದೇ ವಿಷಯದಲ್ಲಿ, ಊಟದ ವಿಷಯದಲ್ಲಿ ಮಾತ್ರ ಕಾಂಪ್ರೂ ಆಗಲ್ಲ. ಸೊ ನಾನೇನು ಮಾಡಿದೆ, ಮೀಲ್ಸ್ ತೊಗೊಂಡೆ. ನಾನು ಯೂಶ್ವಲಿ ಮಾರ್ನಿಂಗ್ ಟೈಮ್ ತಿನ್ನೋದಿಲ್ಲ, ಒಂದು ಲೆವೆನ್ ಲೆವೆನ್ ತರ್ಟಿಗೆ ಸ್ವಲ್ಪ ತಿಂತೀನಿ ಅಷ್ಟೇ. ಲೈಕ್ ಏನಂತೀರ, ಸ್ವಲ್ಪ ಕ್ವಾಂಟಿಟೀಲಿ ತಿಂತೀನಿ. ಸೊ ಮೀಲ್ಸ್ ತೊಗೊಂಡು ಎಲ್ಲ ಮುಗಿಸ್ಕೊಂಡು ಬಂದೆ. ಆ್ಯಕ್ಚುಲಿ ನಾನು ಊಟ ವೇಸ್ಟ್ ಮಾಡೋದಿಲ್ಲ, ಚೆನ್ನಾಗಿರಲಿ ಚೆನ್ನಾಗಿಲ್ದಲೇ ಇರಲಿ ನಾನು ತಿಂತೀನಿ. ಸೊ ಆಮೇಲೆ ಆನ್ ಬೋರ್ಡಿಂಗ್ ಪ್ರೋಸೆಸ್ಸಲ್ಲೇ H D F C ಅವರು ಬಂದರು.
Blogger.
What level?
V blog V blog
Vlogger
Okay.
V blogger.
We So what's your YouTube name?
Shruti Fitness Vlogs, subscribe.
Okay.
In that I explain everything in Kannada only. ಚೆನ್ನಾಗಿದ್ದೀರಾ? How are you? Go. Hi, say hi. Hi. These are my ಇವರು ಇವರು ನಮ್ಮ ಫ್ರೆಂಡು, ಇವರೊಬ್ಬರು ನಮ್ಮ ಫ್ರೆಂಡು. ಇವ್ರಿಗೆ ಇಂಗ್ಲೀಷ್ ಬರುತ್ತೆ, ಇವ್ರು ಫುಲ್ ಇಂಗ್ಲೀಷ್ ಬರುತ್ತೆ, ಇವ್ರಿಗೂ ಬರುತ್ತೆ, ಇವ್ರಿಗೆ ಕನ್ನಡ ಬರಲ್ಲ. ಇವ್ರಿಗೆ ಕನ್ನಡ ಹೇಳ್ಕೊಡ್ಬೇಕಂತೆ. Hi,
ಇದನ್ನ ಸ್ಕ್ಯಾನ್ ಮಾಡಿ ಸ್ಕ್ಯಾನ್ ಮಾಡಿ.
ಊಟ ಆಯ್ತಾ? ಊಟ ಆಯ್ತಾ?
had your lunch?
Had your lunch.
Have you had your lunch?
Okay, ಊಟ ಆಯ್ತಾ?
ಹ್ಞೂ. Have you had your lunch?
ಊಟ ಆಯ್ತಾ?
ಊಟ ಆಯಿತು.
Uh, means I I I finish my lunch.
ಇವರು full English
ನಂದು ಊಟ ಆಯಿತು.
grammar mistakes.
ನಮ್ದು ಊಟ ಆಯ್ತು.
Telugu and Kannada is near like
ನಮಗೆ Butler English, ಅವ್ರು ಫುಲ್
No,
brother
ನಾವು
I know,
sister
ಮಾತಾಡೋದನ್ನ Ready ಮಾಡ್ತಾವೆ.
I know, I know.
kind of.
Some uh, call kilo means
ಹಾಂ, ಕಾಲು ಕಿಲೋ, ಕಾಲು K G, Call K G.
I know something. Call K G.
ಏ, ಅವ್ರು ಕನ್ನಡ ಕಲಿಸಿ ಅಂದರೆ ನೀವು ಕಾಲು ಕೆ ಜಿ.
ಕಾಲು ಕಿಲೋ ಅಂದರೆ ಅದು.
ಒದಗಿ ಒದಗಿತೀನಿ ಮೀನ್ಸ್ ಒದಗಿತೀನಿ ಮೀನ್ಸ್ ಕೊಡ್ತೀನಿ ಕೊಡ್ತೀನಿ.
ಹಾಂ, ಕೊಡ್ತೀನಿ. Wait, I will give you. ಅದನ್ನ ಸ್ಕ್ಯಾನ್ ಮಾಡಿಬಿಟ್ಟು ಫೀಡ್ಬ್ಯಾಕ್ ಕೊಡ್ತೀನಿ. ಅಲ್ಲಿ ಏನೇನೋ form fill ಮಾಡಬೇಕು.
Actually, some days I went to yoga.
Where?
I went to yoga in Hebbal, Ganganagar.
Hebbal.
Hebbal.
ನಾನು ಸ್ವಲ್ಪ ದಿವಸ ನಾನು ಸ್ವಲ್ಪ ದಿವಸ.
ಇದು Uh, no, no, I'll tell actually.
She is telling a story.
So, uh,
ಹಾಂ.
Tell me, tell me.
some some people speak in Kannada.
Hi.
I am very weak in computer.
ಇವ್ರಿಗೆ ಕನ್ನಡ ಕಲಿಸ್ತಾ ಇದ್ದೀವಿ. ಇವ್ರಿಗೆ ಕನ್ನಡ ಬರೋದಿಲ್ಲ. ಇವ್ರಿಗೆ ಕನ್ನಡ ಬರುತ್ತೆ, ಅವ್ರಿಗೂ ಕನ್ನಡ ಬರುತ್ತೆ, ನನಗೂ ಬರುತ್ತೆ.
ನಂಗೆ ಕನ್ನಡ ಚೆನ್ನಾಗೇ ಬರುತ್ತೆ.
ನಮಗೆ ಫುಲ್ ಚೆನ್ನಾಗಿ ಬರುತ್ತದೆ.
ಇಲ್ಲಿ ಕೂತಿದ್ದಾನಲ್ಲ ಇವನು ಬಂದು ಮೈಸೂರು, ಇವ್ನಿಗೆ ಇಂಗ್ಲೀಷ್ ಫುಲ್ ಬರುತ್ತೆ. ಸೊ ನಮ್ಮದೆಲ್ಲ ಬಟ್ಲರ್ ಇಂಗ್ಲೀಷು, ಬಟ್ ಮ್ಯಾನೇಜ್ ಮಾಡ್ತೀವಿ ನಾವು. ಅವಾಗ ಸ್ಕೂಲಲ್ಲಿ ಇದ್ದಾಗ ಓಹ್ ನನಗೆ ಅಪ್ಪ ಇಂಗ್ಲೀಷ್ ಬರೋದು ಸ್ವಲ್ಪ ಅನ್ನೋ ಆ ಇಂಟೆನ್ಷನಲ್ಲಿದ್ವಿ. ಲೈಕ್ ಸ್ವಲ್ಪ ಜನಕ್ಕೆ ಬರ್ತಿರ್ಲಿಲ್ಲ, ನಮಗೆ ಬಂದರೆ ಖುಷಿ ಅಲ್ವಾ ಆ ಥರ. ಬಟ್ ಇಲ್ಲಿ ಬಂದು ನೋಡಿದ್ರೆ ಇವ್ನು ನನಗಿನ್ನ ಚೆನ್ನಾಗಿ ಮಾತಾಡ್ತಾ ಇದ್ದಾನೆ. ಅಂದರೆ ಇಂಗ್ಲೀಷ್ ಚೆನ್ನಾಗಿ ಮಾತಾಡ್ತಾನೆ, ನನಗೂ ಬರುತ್ತೆ. ಬಟ್ ಏನಂತೀರ, ಗ್ರಾಮರ್ ಮಿಸ್ಟೇಕ್ ಆಗುತ್ತೆ. ಕನ್ನಡ ಮೀಡಿಯಮಲ್ಲಿ ಓದಿರೋರಿಗೆಲ್ಲ ಗ್ರಾಮರ್ ಮಿಸ್ಟೇಕ್ ಆಗೇ ಆಗುತ್ತಲ್ವ. ಸೊ ಈ ಹುಡುಗಿ ಬಂದು ಹುಬ್ಬಳ್ಳಿಯಿಂದ, ಇವರು ಮಧುಗಿರಿಯವರು, ನಮ್ಮ ಸೈಡವರೇ. ಸೊ ಈ ಹುಡುಗ ಯಾವ ಊರಿಂದ? ಬಿಹಾರ ಅಲ್ಲ ಅಲ್ಲ, ಬೇರೆ ಸ್ಟೇಟಿಂದ ಇದ್ದಾನೆ. ಬಟ್ ಫಸ್ಟೇ ಗೊತ್ತಾಗಲ್ಲ ಅಲ್ವಾ, ಸೊ ಅದಕ್ಕೋಸ್ಕರ ಅಷ್ಟೇ. ನಮಗೆ three forty three tea break ಬಿಡ್ತಾರೆ ಆಗಾಗ. ಸೊ ಇಲ್ಲಿ ಇವನಿದಾನಲ್ಲ ನೋಡಿ, ಬಂದು ಸಮೋಸ ಕೂತ್ಕೊಂಡು ತಿಂತಾ ಇದ್ದಾನೆ ಒಬ್ಬನೇ. ಯೂಶ್ವಲಿ ಏನು ಗೊತ್ತಾ ನಮಗೆ, ಎಲ್ಲರೂ ಇರ್ತೀವಿ, ಎಲ್ಲರ ಮುಂದೆ ಒಬ್ಬ ಬೈದಾಗ ಹೆಂಗಿರುತ್ತೆ ಹೇಳಿ, ನಗು ಬರುತ್ತೆ, ಸೇಮ್ ಫೀಲಿಂಗು. ಅಲ್ಲ ಸ್ನ್ಯಾಕ್ಸ್ ಕೊಟ್ಟರೆ ಇವನು ಬಂದು ಒಳಗಡೆನೇ ಕುತ್ಕೊಂಡು ತಿಂತಾ ಇದ್ದಾನೆ, ಆಚೆ ಹೋಗಿ ತಿನ್ಬೇಕು ತಾನೆ. ಸೊ ಇವತ್ತು ತರ್ಟೀತ್ ಆ್ಯನಿವರ್ಸರಿ ಅಂತ ನಮಗೆ ಸಮೋಸ ಕೊಟ್ಟರು. ಸೊ ಫಸ್ಟ್ ಡೇ ಅಲ್ವಾ, ಎಲ್ಲ ಚೆನ್ನಾಗಿ ಅಂದರೆ ಫಸ್ಟೇ ಹೇಳ್ಬಿಟ್ಟು ನಾಳೆಯಿಂದ ಸಿಗೋದಿಲ್ಲ, ಇವತ್ತು ತರ್ಟೀತ್ ಆ್ಯನಿವರ್ಸರಿ, ಸೊ ಅದಕ್ಕೆ ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ವಿ ಅಂತ. ಸೊ ನಾವು ಡೈಲಿ ಕೊಟ್ಟರೆ ಚೆನ್ನಾಗಿರುತ್ತೆ ಅಲ್ವಾ ಅಂತ ಒಳಗೊಳಗೆ ಅಂದ್ಕೊತ ಇದ್ವಿ. ಸೊ ಇವರೆಲ್ಲ ನಾನು ಆಲ್ಮೋಸ್ಟ್ ಎಲ್ಲನೂ ಪರಿಚಯ ಮಾಡ್ಕೊಂಡಿದ್ದೀನಿ ಫಸ್ಟೇ. ಯಾಕೆಂದರೆ ನನಗೆ ಮಾತಾಡೋದಂದರೆ ತುಂಬ ಇಷ್ಟ, ಸೈಲೆಂಟಾಗಿ ಇದ್ಬಿಟ್ರೆ ನಂಗೆ ತಲೆನೋವು ಬರುತ್ತೆ. ಸೊ ನಾನು ಯೂಶ್ವಲಿ ಕಾಫಿ ಟೀ ಕುಡಿಯೋದಿಲ್ಲ. ಸೊ ಬ್ಲ್ಯಾಕ್ ಕಾಫಿ ಏನಾದರೂ ಇದೆಯಾ ಅಂತ ಚೆಕ್ ಮಾಡ್ತಿದ್ದೆ. ಸೊ ಟೀ ಒನ್ಸ್ ಕುಡಿತೀನಿ, ಅಂದರೆ ಯಾವಾಗಲಾದರೂ ಅಪರೂಪಕ್ಕೆ ಒಂದು ಸಲ ಕುಡಿತಾರೆ ಅಂತಾರಲ್ಲ ಆ ಥರ. ಸೊ ಈ ಮಿಷಿನ್ನ ನಾನು ಯೂಸ್ ಮಾಡಿಲ್ಲ, ನಿಜ ಏನೇ ಹೇಳಬೇಕಲ್ವ. ಸೊ ಸುಳ್ಳೆಲ್ಲ ಯಾಕೆ ಹೇಳಬೇಕು. ಸೊ ನಾವು ಚೆಕ್ ಮಾಡ್ತಿದ್ವಿ ಏನೇನಿದೆ, ಜ್ಯೂಸೆಲ್ಲ ಜ್ಯೂಸೆಲ್ಲ ಇತ್ತು ಅದ್ರ ಮೇಲೆ. ನಾನೇನು ಅಂದ್ಕೊಂಡೆ, ಓ ಜ್ಯೂಸಸ್ ಇರುತ್ತೇನೋ ಅಂತ ಕ್ಲಿಕ್ ಮಾಡಿದ್ವಿ. ನೋಡಿದ್ರೆ ಲೈಕ್ ಏನಂತೀರ, ಕಾಫಿ ಬರ್ತಿದೆ. ನನ್ನ ನಾನು ಕಾಫಿನೇ ಕುಡಿಯಲ್ಲ. ಸೊ ನಾನೇನು ಮಾಡಿದೆ, ಕಾಫಿನ ತೊಗೊಂಡೋಗ್ಬಿಟ್ಟು ಅಲ್ಲಿ ಇರ್ತದಲ್ವ ನನ್ನ ಕ್ಲಾಸ್ಮೇಟ್ಸು, ಸೊ ಯಾವುದು ಕಾಫಿ ಕುಡಿತೀರ ಅಂತ ಕೇಳಿಬಿಟ್ಟು, ತಗೋ ನಿನಗೋಸ್ಕರನೇ ತಂದಿರೋದು ಬಿಸಿ ಬಿಸಿ ಕಾಫಿ ಕುಡಿ ಅಂತ ಈ ಹೈದ್ರಾಬಾದ್ ಹುಡುಗಿ ಕೊಟ್ಬಿಟ್ಟೆ. ಸೊ ಈ ಹುಡುಗಿ ಏನು ನನಗೇನು ಗೊತ್ತಾ ಒಂದು ಖುಷಿ ಅಂದರೆ, ನಮ್ಮ ಬ್ಯಾಂಗ್ಳೂರಲ್ಲೇ ಇರ್ತಾರೆ, ಸುಮಾರು ವರ್ಷದಿಂದ ಇರ್ತಾರೆ, ಅವರೇ ಕನ್ನಡ ಮಾತಾಡಲ್ಲ. ಬಟ್ ಬೇರೆ ಕಡೆಯಿಂದ ಬಂದವರು ಕೇಳ್ತಾರೆ ಅಟ್ಲೀಸ್ಟ್ ನನಗೆ ಕನ್ನಡ ಮಾತಾಡೋದಕ್ಕೆ ಇಷ್ಟ, ಪ್ಲೀಸ್ ಕಲಿಸ್ಕೊಡಿ ಅಂದಾಗ ಎಷ್ಟು ಖುಷಿ ಆಗುತ್ತೆ ಅಲ್ವಾ. ಸೊ ನೆಕ್ಸ್ಟ್ ಜ್ಯೂಸ್ ಕ್ಲಿಕ್ ಮಾಡಿದ್ರೆ ಏನು ಬರ್ತಿದೆ, ನೀರು ಬರ್ತಿದೆ, ಬಿಸಿನೀರು. ನಾನು ಓ ಗಾಡ್ ಅಂದ್ಕೊಂಡು ಯಪ್ಪ ನಮಗೆಲ್ಲ ಬಿಸಿನೀರು ಇದೆಲ್ಲ ಆಗೋದೇ ಇಲ್ಲ. ಸೊ ನಾನೇನು ಮಾಡಿದೆ, ಟೀ ತೊಗೊಂಡೆ. ಬಟ್ ಟೀ ಜಾಸ್ತಿ ಆಗಿಬಿಡ್ತು. ಸೊ ನಮಗೆ ಯಾವುದೇ ಕೆಲಸಕ್ಕಾಗಲಿ ಸಮ್ ಬ್ಯಾಂಕ್ ಅಕೌಂಟ್ ಅಂತ ಮ್ಯಾಂಡೇಟ್ರಿ ಇರುತ್ತೆ, like H D F C, I C I C I. So ಅವ್ರು ಬಂದು ನಮಗೆ ಲೈಕ್ ಅಕೌಂಟೆಲ್ಲ ಓಪನ್ ಮಾಡಿಸ್ಕೊಟ್ರು. ಸೊ ಫಸ್ಟ್ ನನಗೆ ಎಂಜಾಯ್ಮೆಂಟು ಇದೆ, ಬಟ್ ಮಗನ ಬಿಟ್ಟು ಬಂದಿದ್ದೀನಿ, ಅದೊಂದಿದೆ. ಇವರಿಬ್ಬರು ನನ್ನ ಫ್ರೆಂಡ್ಸೇ. ಸೊ ಕ್ಲಾಸೆಲ್ಲ ಮುಗೀತು. ಇಲ್ಲೆಲ್ಲ ನಾನು ವೀಡಿಯೋ ಮಾಡ್ತಿದ್ರೆ ಒಂಥರ ನೋಡ್ತಿದ್ದಾರೆ, ಏನು ಇವಳು ಈ ಥರ ವೀಡಿಯೋ ಮಾಡ್ತಿದ್ದಾಳೆ ಅಂತ. ವೀಡಿಯೋ ಮಾಡೋದ್ರಲ್ಲಿ ಏನು ತಪ್ಪಿದೆ, ನಮ್ಮ ಖುಷಿಗೆ ನಾವು ಮಾಡ್ತೀವಿ ಅಲ್ವಾ. ಸೊ ನೋಡಿದೆ ಟೀಚರ್ಸ್ಗೆಲ್ಲ ಹಾಕ್ಕೊಟ್ಬಿಟ್ಟಿದ್ದಾರೆ, ma'am she is doing video ಅಂತ. ನನಗೊಳ್ಳೆ ನಾವು ನರ್ಸರಿಲೆಲ್ಲ ಕಂಪ್ಲೇಂಟ್ ಮಾಡ್ತಿರ್ಲಿಲ್ವಾ, ma'am she stolen my pen pencil ಈ ಥರ ಆ ಥರ ಹೇಳ್ತಿದ್ದೆ. ನಾನು ಯಪ್ಪ ಅಂದ್ಕೊಂಬಿಟ್ಟೆ. ಆ್ಯಕ್ಚುಲಿ ಸೀರಿಯಸ್ಲಿ ಅದೇ ಫೀಲ್ ಆಯಿತು. ಇದೇ ನೋಡಿ ನಮ್ಮದು ಏನು Lenskart academy I T something ಏನೋ ಬರುತ್ತೆ. ಸೊ ಎಲ್ಲ ಮುಗಿಸ್ಕೊಂಡು ನಾನು ರಿಟರ್ನ್ ಮೆಟ್ರೋಗೆ ಬರ್ತಾಯಿದ್ದೀನಿ, Whitefield to like destination Kengeri. Okay, ನೋಡಿದ್ರೆ ಸಿಕ್ಕಾಪಟ್ಟೆ ಜನ. ಆ್ಯಕ್ಚುಲಿ ನಾನು ಫಸ್ಟ್ ಟೈಮ್ ನನ್ನ ಮಗನ ಬಿಟ್ಟು ಇಷ್ಟು ದೂರ ಬಂದಿರೋದು ಕೆಲಸಕ್ಕೆ. ಆ್ಯಕ್ಚುಲಿ ಅವನು ಅವ್ನು ಅವ್ನು ಮಿಸ್ ಮಾಡೋದಕ್ಕಿಂತ ಜಾಸ್ತಿ ಏನಾಗ್ತಿತ್ತು, ನಾನೇ ಮಿಸ್ ಮಾಡ್ಕೊತಿದ್ದೆ. ಕ್ಲಾಸಲ್ಲೆಲ್ಲ ಅದೇ ಬರ್ತಿತ್ತು ಮೈಂಡ್ಗೆ. ಸೊ ಈ ಕಡೆ ನೋಡಿದ್ರೆ ಒಳ್ಳೆ ಇದು ಲೈಕ್ ಅರಮನೆ ಟೈಪ, ನಾನು ಚೌಟ್ರಿ ಟೈಪ್ ಅಂತ ಎಲ್ಲ ಯೋಚನೆ ಮಾಡ್ತಿದ್ದೆ. ಬಟ್ ನನ್ನ ಫ್ರೆಂಡ್ ಆಮೇಲೆ ಹೇಳಿದ್ಲು, ಇದು ಹಾಸ್ಪಿಟಲ್ಲು ಸತ್ಯಸಾಯಿ ಹಾಸ್ಪಿಟಲ್. ಯಪ್ಪ ಇದು ಎಲ್ಲ ಇರುತ್ತೆ ಹಾಸ್ಪಿಟ್ಲು ಅಂದ್ಕೊಂಡೆ. ಸೊ ನಮ್ಮದು ಮೆಟ್ರೋ ಕೂಡ ಬಂತು. ಸೊ ಮೆಟ್ರೋಗೆ ಹತ್ತಿದೆ. ಮತ್ತು ನನಗೆ ಏನೋ ಫುಲ್ ಟಯರ್ಡ್ ಆಗಿಬಿಟ್ಟಿತ್ತು ಫಸ್ಟೇ. ನಾನು ನಾನು ಯಪ್ಪ ಕಷ್ಟ, ತುಂಬಾ ಕಷ್ಟ ಇದೆ ಜಾಬ್ ಮಾಡೋದು, ಯಪ್ಪ ಎಲ್ಲ ಯಾವ ಥರ ಮಾಡ್ತಾರೆ. ನಾನು ಸೀರಿಯಸ್ಲಿ ಮನೇಲಿ ಆರಾಮಾಗಿ ತಿನ್ಕೊಂಡು ಉಣ್ಕೊಂಡು ವರ್ಕೌಟ್ ಮಾಡಿಕೊಂಡು ಜಾಲಿ ಜಾಲಿ ಅನ್ನಂಗಿದ್ದೆ. ಈಗ ಅರ್ಥ ಆಗ್ತಿದೆ, ಯಪ್ಪ ಇಷ್ಟೊಂದು ಕಷ್ಟ ಇದೆಯಾ ಅಂತ. ಅಂದರೆ ಸಿ ನಮಗೆ ಪ್ರಾಕ್ಟೀಸ್ ಆಗೋವರೆಗೂ ಕಷ್ಟ ಅನಿಸಲ್ಲ, ಸೊ ಆಮೇಲೆ ಕಷ್ಟ ಅನಿಸುತ್ತೆ. ಸೊ ಇಲ್ಲಿ ಮೈಸೂರು ರೋಡ್ ಹತ್ರ ಸ್ಟಾಪ್ ಆಯಿತು. ಒಂದೊಂದು ಫುಲ್ ಹೋಗುತ್ತೆ, ಒಂದೊಂದು ಹಾಫಲ್ಲಿ ಇರುತ್ತೆ. ಸೊ ಮೈಸೂರು ರೋಡ್ ಹತ್ರ ಡ್ರಾಪ್ ಆದಮೇಲೆ ಇನ್ನೊಂದು ಮೆಟ್ರೋದಲ್ಲಿ ನೋಡಬೇಕು. ಇಲ್ಲಿ ನೋಡಿದ್ರೆ ಸೇಮ್ ನನ್ನ ಮಗನ ಏಜಿನ ಪಾಪುನೇ ಇದೆ. ನನಗಂತೂ ಅವಳು ನೋಡ್ತಿದ್ದೆ ಅವನೇ ನೆನಪಾಗ್ತಿದ್ದ. ಸೊ ಆ ಪಾಪ ಹತ್ರ ಹೋಗ್ಬಿಟ್ಟು ಮಾತಾಡಿಸ್ದೆ. ಸೊ ನನ್ನ ಮನೆಗೆ ರಿಟರ್ನ್ ಮೆಟ್ರೋಯಿಂದ ಡ್ರಾಪ್ ಔಟ್ ಆದಾಗಲೇ ಏಳು ಕಾಲು ಆಗಿಬಿಟ್ಟಿತ್ತು. ಯಪ್ಪ ಫಸ್ಟೇ ಇಷ್ಟೊಂದು ಲೇಟ್ ಆಗುತ್ತೆ ಸೀರಿಯಸ್ಲಿ. ನಾನೇನು ಗೊತ್ತಾ, ಮುಂಚೆನೇ ನಾನಿಲ್ಲ ಅಂದ್ರೂ ಸಿ ಹೋಟ್ಲಲ್ಲೆಲ್ಲ ತಿನ್ನೋದು ಅಷ್ಟೊಂದು ರೈಟ್ ಅನಿಸೋದಿಲ್ಲ.
ಸೊ ನನ್ನ ಹಸ್ಬೆಂಡ್ಗೆ ಮತ್ತು ನಮ್ಮಣ್ಣ, ನನ್ನ ಮಗನಿಗೆ ಫಸ್ಟೇ ಮಾಡಿಟ್ಟು ಬರ್ತೀನಿ. ಲೈಕ್ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಏನು ತಿನ್ನಬೇಕು, ಮತ್ತು ಮಧ್ಯಾಹ್ನ ಲಂಚ್ಗೆ ಸಾಂಬಾರು ಮಾಡಿಟ್ಟು ಬರ್ತೀನಿ, ಮತ್ತು ರಾಗಿ ಗಂಜಿ ಮಾಡಿಟ್ಟಿರ್ತೀನಿ. ಯೂಶ್ವಲಿ ನನ್ನ ಹಸ್ಬೆಂಡ್ ರೈಸ್ ಇಷ್ಟಪಡೋದಿಲ್ಲ. ಸೊ ರಿಟರ್ನ್ ನಾನು ಅದೇ ಬಸ್ಗೆ ಬಂದೆ. ನೋಡಿದ್ರೆ ಇಲ್ಲೇನೋ ಫಂಕ್ಷನ್ ನಡೀತಿತ್ತು, ಕನ್ನಡ ಸಾಂಗ್ಸ್ ಹಾಕಿದ್ರು. ಏನು ಜೋಶ್ ಇರುತ್ತಲ್ವ ಕನ್ನಡ ಸಾಂಗ್ಸಲ್ಲಿ. ಸೊ ಬಂದೆ, ನನ್ನ ಮಗ ಏನು ಗೊತ್ತಾ, ನಾನು ಫೀಲ್, ಓ ನನ್ನ ಮಗ ಅಳ್ತಾನೇನೋ ಅಂತ ಜ್ಯೂಸು ಚಿಪ್ಸು ತಂದಿದ್ದೆ. ಯೂಶ್ವಲಿ ಮಕ್ಳಿಗೆ ತಿನ್ನೋಕೆ ಕೊಟ್ಟರೆ ಖುಷಿ ಆಗ್ತದೆ ಅಲ್ವಾ? ಸೊ ನಾನು ಫಸ್ಟ್ ಕೊಟ್ಟೆ, ಅವನೇನು ಫೀಲೇ ಮಾಡ್ಕೊಂಡಿಲ್ಲ. ಯಪ್ಪ, ಏನೂ ಮಿಸ್ ಮಾಡ್ಕೊಂಡಿಲ್ಲ. ನಾನು ನೋಡಿದೆ ಅತ್ತೇ ಬಿಟ್ಟಿದ್ದೆ, ಏನು ಮಾಡ್ತಾನೋ ಏನೋ ಇವಂದೇ ಯೋಚನೆ ಇತ್ತು. ಸೊ ಇವತ್ತು ನಾನು ವರ್ಕೌಟ್ ಮಾಡ್ತಿಲ್ಲ, ಸೊ ನನ್ನ ಸ್ಟೆಪ್ಸ್ ಬಂದು ಇದಾಗಿರುತ್ತೆ. ಸೊ ಫಸ್ಟೇ ಇದು ನನ್ನ ವೀಡಿಯೋ, ಪ್ಲೀಸ್ ಸಪೋರ್ಟ್ ಮಾಡಿ. ಕೊನೆವರೆಗೂ ವೀಡಿಯೋ ನೋಡಿದ್ದಕ್ಕೆ ತುಂಬಾ thank you.